Day four of three sixty five days video challenge. ಇವತ್ತಿನ ನಮ್ಮ ದಿನ ಸ್ಟಾರ್ಟ್ ಆಗಿದ್ದು ಹೀಗೆ ಅಂಗಡಿಲಿ. ಸೊ ಬನ್ನಿ, ಟೀ ಕುದಿಸ್ತಾ ಇದೀವಿ. ಇನ್ನೇನಯ್ಯ ಡ್ಯೂಟಿ ಮಾಡೋದು ಬಿಟ್ಟು ಅಂಗಡಿ ನೋಡ್ಕೊಂಡ್ ಕೂತವನೇ ಅಂತೀರಾ? ನನ್ ಮಾತು ಹೇಳ, ಆಟೋ ಓಡಿಸೋದ್ಕಿನ್ನ ಇಲ್ಲಿರೋದೇ ಬೆಸ್ಟ್ ಆಗ್ಬಿಟ್ಟೈತೆ. ಯಾಕಂತಂದ್ರೆ ಆಟೋಗಳಲ್ಲಿ ಡ್ಯೂಟಿಗಳಲ್ಲಿ ಒದ್ದಾಡ್ತಾ ಇದ್ದಾರೆ. ಅವ್ರು ಬಂದ್ಬಿಟ್ಟು ಆಲ್ಮೋಸ್ಟ್ ಅರ್ಧ ಗಂಟೆ ಮೇಲಾಯ್ತು ಇಲ್ಲೇ ಟೀ ಕುಡಿದು. ಅವಾಗಿಂದ ಡ್ಯೂಟಿ ಆನ್ ಅಲ್ಲಿ ಇಟ್ಕೊಂಡವ್ರೆ. ನಾಲ್ಕು ಆ್ಯಪ್, ಒಂದಲ್ಲ ನಾಲ್ಕು ಆ್ಯಪ್ ನ ಆನ್ ಅಲ್ಲಿ ಇಟ್ಕೊಂಡವ್ರೆ, ಡ್ಯೂಟಿಗಳು ಬರ್ತಾ ಇಲ್ಲ ಅಂತ. ಇವಾಗ ನಾನ್ ಡ್ಯೂಟಿಗೆ ಹೋಗ್ಬೋದು ಇಲ್ಲ ಅಂತಲ್ಲ, ಬಟ್ ಏನಂದ್ರೆ ಸ್ವಲ್ಪ ಹಾಸ್ಪಿಟಲ್ ಹೋಗ್ಬೇಕು ನಮ್ ಮೇಡಮ್ ಅವ್ರನ್ನ ಕರ್ಕೊಂಡು. ಅದಕ್ಕೋಸ್ಕರ ಅಮ್ಮ ಬರೋ ತನಕ ಸ್ವಲ್ಪ ಅಂಗಡಿ ನೋಡ್ಕೊ ಅಂತಂದ್ರು. ನೀರೆಲ್ಲ ತಂದ್ಕೊಟ್ಟೆ. ಇವಾಗ ಟೀ ಕುದಿಸ್ಕೊಂಡು ನಿಂತಿದ್ದೀನಿ. ಇವಾಗ ಹೋಗೋದು ಆಸ್ಪತ್ರೆಗೆ ಹೋಗಿ ಬರೋಣ ಫಸ್ಟ್, ಆಮೇಲೆ ನೋಡೋಣ ಡ್ಯೂಟಿ. ಅಮ್ಮ ಒಳಗಡೆ ಹೋಗಿದ್ದಾಳೆ, ಇವನ್ನ ಎತ್ಕೊಂಡು ಯಬ್ಬ ಅಷ್ಟು ಬೇಗ, ಸುಮ್ಮನೆ ಇರಲ್ಲ, ಒಂದ್ ಐದ್ ನಿಮಿಷ ಇರ್ತಾನೆ ಅಷ್ಟೇ. ಅದಾದ್ಮೇಲಂತೂ ಏ ಏ ನೋಡ್ತಾ ಇದೀಯಾ, ಏ ನೋಡ್ತಾ ಇದೀಯಾ, ತುಂಬಾ ತಲೆನೋವು ಗುರು. ಇವನ್ನ ಸಂಭಾಳಿಸೋದು, ಇವನ್ನ ದೊಡ್ಡವನ್ನ ನನ್ನ ಕೈಯಲ್ಲಂದ್ರೂ ಆಗಲ್ಲ, ಒದ್ದಾಡ್ಬಿಡ್ತೀನಿ ನಾನು. ಹಾಸ್ಪಿಟಲ್ ಅಲ್ಲಿ ಇದೀವಿ, ಒಳಗಡೆ ಹೋಗಿದ್ದಾರೆ, ನೋಡ್ಬೇಕು ಏನಾಗುತ್ತೆ. ಒಳಗಡೆ ಕರ್ಕೊಂಡು ಹೋಗ್ಬಾರ್ದಂತೆ, ಹಿಂಗೆ ಸುಮ್ಮನೆ ಎತ್ಕೊಂಡು ತಿರುಗಾಡ್ತಾ ಇರೋ, ಕೈ ನೋವಿದ್ರು ಪರವಾಗಿಲ್ಲ ಅಲ್ವಾ? ಗೌರ್ಮೆಂಟ್ ಹಾಸ್ಪಿಟಲ್ ಹೋಗಿದ್ವಿ, ಅಲ್ಲಿ ಡಾಕ್ಟರ್ ಬಂದಿಲ್ಲ. ಸೊ ಅದಕ್ಕೆ ಪ್ರೈವೇಟ್ ಅಲ್ಲಿ ಹೋಗಿ ತೋರಿಸ್ಕೊಂಡು ಬಂದ್ವಿ. ಅವ್ರಿಗೇನೋ ಜ್ವರ ಇದೆ ಅಂತ ಒಳಗಡೆ, ಸೊ ಅದಕ್ಕೆ ಮಾತ್ರೆ ಎಲ್ಲ ಕೊಡಿಸ್ಕೊಂಡಿದೀನಿ. ಇವ್ರನ್ನ ಕರ್ಕೊಂಡೋಗಿ ಮನೆಗ್ ಬಿಟ್ಟು ನಾವು ಮತ್ತೆ ನಮ್ಮ ಅಂಗಡಿನ ನೋಡ್ಕೊಂಡು ಅಂಗಡಿ ಕೂತ್ಕೊಳ್ಳೋದು. ಡ್ಯೂಟಿ ಮಾಡ್ಬೇಕು, ಡ್ಯೂಟಿ ಮಾಡ್ಬೇಕು, ಮಾಡ್ಬೇಕಂದ್ರೆ ಡ್ಯೂಟಿ ಇಲ್ಲ. ಡ್ಯೂಟಿ ಇದೆ ಅಂತಂದ್ರೆ ನಮ್ಗೆ ಇಲ್ಲಿ ಅಂಗಡಿ ಜವಾಬ್ದಾರಿ. ಏನ್ ಗೊತ್ತಾ, ಒಬ್ಬನೇ ಇರೋದ್ರಿಂದ ತುಂಬಾ ಜವಾಬ್ದಾರಿಗಳಿದಾವೆ. ಆ ಜವಾಬ್ದಾರಿನೆಲ್ಲ ನೋಡ್ಕೊಂಡು, ಅಂಗಡಿ ನೋಡ್ಕೊಂಡು, ಮನೆ ನೋಡ್ಕೊಂಡು, ಅದ್ರ ಜೊತೆಗೆ ಇದು ಇದೆಯಲ್ಲ ವಿಡಿಯೋ, ತುಂಬಾ ಕಷ್ಟ. ಬಟ್ ತರ ಖುಷಿನೂ ಇದೆ. ಏನಂತಂದ್ರೆ ಜನ ನನ್ನನ್ನ ಎಲ್ಲಿ ಹೋದ್ರು ನೋಡಿ ಗುರುತಿಸ್ತಾರೆ. ಮತ್ತೆ ನಾನು ಅಂಗಡಿಲಿ ಇಲ್ಲ ಅಂದಾಗ್ಲೂ ಕೂಡ ಅಮ್ಮನ ಹತ್ರ ಬಂದು ಕೇಳ್ತಾರೆ, ಎಲ್ಲಿ ನಿಮ್ ಮಗ ತುಂಬಾ ಚೆನ್ನಾಗಿ ವಿಡಿಯೋ ಮಾಡ್ತಾನೆ ಅಂತ. ಅದೊಂದು ಖುಷಿ. ನಮ್ಮಮ್ಮನ ಮುಖದಲ್ಲಿ ಖುಷಿ ನೋಡೋದೈತಲ್ಲ. ಯಾಕಂತಂದ್ರೆ ಎಷ್ಟೋ ಜನ ನನ್ನನ್ನ ತುಳಿಬೇಕು ಅಂತ ಎಷ್ಟೋ ಜನ ಟ್ರೈ ಮಾಡಿದ್ರು, ಬಟ್ ಅವ್ರ ಮುಂದೆ ನಾನು ಬೆಳಿತಾ ಇದ್ದೀನಲ್ಲ ಅವ್ರ ಕಣ್ ಮುಂದೆ, ಅದೊಂದು ಖುಷಿ. ನಮ್ಮಮ್ಮ ಏನ್ ಹೇಳ್ತಾರೆ ಅಂತಂದ್ರೆ, ಜಾಸ್ತಿ ಬೆಳೆಯಕ್ಕೂ ಹೋಗ್ಬೇಡ, ಹೇಗಿದೆಯೋ ಹಂಗೆ, ಒಟ್ನಲ್ಲಿ ತಿನ್ನೋಕ್ ಉಣ್ಣಕ್ ಕಮ್ಮಿ ಇರಬಾರ್ದು. ನೀನ್ ಮನೆ ಮಾಡ್ಲಿಲ್ಲ, ಚಿನ್ನ ಮಾಡ್ಲಿಲ್ಲ, ಬೆಳ್ಳಿ ಮಾಡ್ಲಿಲ್ಲ ಪರವಾಗಿಲ್ಲ, ಊಟಕ್ ಮಾತ್ರ ಕಮ್ಮಿ ಇರಬಾರ್ದು, ಅಷ್ಟೇ ದುಡಿ ಸಾಕು. ಅದೊಂದು ನಮ್ಮ ಅಮ್ಮಂದು. ಅಂದ್ರೆ ಮನೆ ಮಾಡ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು, ಅಷ್ಟೆಲ್ಲಾ ಕಷ್ಟ ಪಟ್ಕೊಂಡು ಸುಮ್ನೆ ಜನರ ಕಣ್ಣಿಗೆ ಗುರಿ ಆಗ್ಬೇಡ. ಕೆಲವೊಬ್ರ ಕಣ್ಣಿಗೆ ಲಾಸ್ಟ್ ಟೈಮ್ ಗುರಿ ಆಗಿದ್ದೆ. ಆ ಟೈಮಲ್ಲಿ ತುಂಬಾ ಮಾತುಗಳು ಬಂದು ನಮ್ಮ ಅಮ್ಮನ ಹತ್ರ ಹೇಳೋದು. ಅಂದ್ರೆ ಕೆಲವೊಬ್ರು ಟಾರ್ಗೆಟ್ ಮಾಡಕ್ಕೆ, ಕೆಲವೊಬ್ರು ನನ್ ನನ್ ಬಗ್ಗೆ ಹೇಳ್ತೀರಾ ಹೇಳ್ಕೊಳ್ಳಿ, ಆದ್ರೆ ನಮ್ಮ ಅಮ್ಮನ ಹತ್ರ ಬಂದ್ಬಿಟ್ಟು, ಅಂಗಡಿ ಹತ್ರ ಬಂದ್ಬಿಟ್ಟು ಎದುರ್ಸೋದು ಬೆದರ್ಸೋದು ಮಾಡ್ತಾರೆ ಕೆಲವೊಬ್ರು. ನಾನು ಇಲ್ಲ ಸಮಯ ಸಮಯದಲ್ಲಿ ನಮ್ಮ ಹಂಗಂದ ಬಾಳ, ನೀನ್ ಮಾಡೋದು ಬಿಟ್ಬಿಡು, ವಿಡಿಯೋ ಮಾಡ್ಬೇಡ. ಅವ್ರ ಕಿವಿಗೆ ಅದೆಲ್ಲ ಬಿದ್ದಾಗ ಅವ್ರು ನಮ್ಗೆ, ಯಾಕಂತಂದ್ರೆ ಮನೆ ಜ ಮನೆ ಗಂಡ ದಿಕ್ಕು ಅಂತ ಇರೋದು ನಾನು ಒಬ್ನೇ. ನಂಗೆ ಅವ್ರು ಹೆಚ್ಚು ಕಮ್ಮಿ ಆಗ್ಬಿಟ್ಟೆ, ನಮ್ಮ ಅಮ್ಮ ತಪ್ಪ. ನನ್ ತಮ್ಮ ಇದ್ದ, ಅವನು ತೀರ್ಕೊಂಡ. ಅದಾದ್ಮೇಲೆ ನಾನೇ ಅಲ್ವಾ ಎಲ್ಲದಕ್ಕೂ. ಅದಕ್ಕೆ ನಮ್ಮಮ್ಮ ಸ್ವಲ್ಪ ಹೆದರ್ತಾರೆ, ಎಲ್ಲಿ ಇವ್ನ ಕಳ್ಕೊಂಡ್ ಬಿಡ್ತೀನೋ. ನಮ್ಮ ಮನೆಯವರು ಹೆದರ್ತಾರೆ, ಎಲ್ಲಿ ಇವ್ರನ್ನ ಕಳ್ಕೊಂಡ್ ಬಿಡ್ತೀವೋ ನಾವು. ಯಾಕಂತಂದ್ರೆ ಮೊದ್ಲೇ ಇಲ್ಲಿ ಹತ್ತತ್ತು ರೂಪಾಯಿಗೂ ಕತ್ಕೊಯ್ಯುವಂತ ಜಮಾನ ಇಲ್ಲ. ಅದಕ್ಕೆ ನಮ್ಮಮ್ಮ ತುಂಬಾ ಹೆದರ್ತಾರೆ. ನಾನೆಲ್ಲಾದ್ರೂ ಹೋಗ್ಬೇಕು ಅಂದ್ರೆ, ಮನೆಗ್ ಬರ್ಲಿಲ್ಲ ಅಂತಂದ್ರೆ, ವಿಡಿಯೋ ಮಾಡ್ತೀಯಾ ಮಾಡು, ಹೆಸರು ಮಾಡ್ತೀಯಾ ಮಾಡು, ಅದು ಜನರ ಕಣ್ಣಿಗೆ ಗುರಿ ಆಗ್ಬೇಡ, ನಿಂಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ತಟ್ಕೊಳ್ಳೋ ಶಕ್ತಿ ನಮ್ಮ ಹತ್ರ ಇಲ್ಲ. ಬಟ್ ನನ್ನ ಪ್ರಯತ್ನ ಏನಂತಂದ್ರೆ ಜನರು ಒಳ್ಳೇದಾಗ್ಲಿ, ನಾನ್ ಮಾಡೋ ಕೆಲಸದಿಂದ ನಾಲ್ಕು ಜನ ಉಪಯೋಗ ಆಗ್ಲಿ, ನಾನು ಸ್ವಲ್ಪ ಬೆಳೆಯೋಣ ಅಷ್ಟೇ. ನೋಡೋಣ, ನಮ್ಮ ಪ್ರಯತ್ನ ಅಂತೂ ಮಾಡೋಣ. ಬೆಳಿತೀವೋ ಬೀಳ್ತೀವೋ ಅವನಿಚ್ಛೆ. ಆದಷ್ಟು ನಮ್ಮ ಪ್ರಯತ್ನನ ನಾವ್ ಮಾಡ್ಕೊಂಡಿರೋಣ ಅಲ್ವಾ? ಮೊನ್ನೆ ಒಂದು ಕಮೆಂಟ್ ಬಂದಿತ್ತು, ಯೂಟ್ಯೂಬ್ ರಿಪೋರ್ಟ್ ಮಾಡ್ತೀನಿ, ನೀನ್ ಸಿಗರೇಟ್ ಇದು ಮಾಡ್ತಾ ಇದೀಯಾ, ಸಿಗರೇಟ್ ಸೇದಿ ಅನ್ನೋ ತರ ಮಾತಾಡ್ತಾ ಇದೀಯಾ. ಗುರುವೆ ಯಾರು ಸೇದಲ್ಲ, ನಾನು ಕೂಡ ಸೇತ್ ಸೇರ್ತೀನಿ ಗುರುವೆ. ನನ್ನ ಚೈನ್ ಸ್ಮೋಕರ್, ಹೆವಿ ಸೇರ್ತೀನಿ ನಾನು ಸಿಗರೇಟ್. ಅಯ್ಯೋ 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 ಅಯ್ಯೋ. ಪೊಲೀಸರು ಹಾಕ್ಸತ್ತಾ ಇದ್ದಾರೆ. ಗಾಗದ ಪಗಡು ಪಾಂಚ್ ಸಾವಿರ ಫೈನ್ ಒಂದು ಯೂಟರ್ನ್ ಮಾಡ್ಲಿಕ್ಕೆ ಪೊಲೀಸರು ಇದ್ರು. ಅದೇ ನೋ ಯೂಟರ್ನ್, ನಾನು ಯೂಟರ್ನ್ ನೋಡ್ಕೊಂಡ್ಬಿಟ್ಟೆ, ಯಾವಾದ್ರೂ ಫೈನ್ ಹಾಕಿ ಹಾಕ್ತಾರೆ. ಅದಕ್ಕೆ ನಾನು ಹೋಗ್ಲಿಲ್ಲ. ನಾರ್ಮಲಿ ಅಲ್ಲಿ ನೋ ಯೂಟರ್ನ್ ಇದೆ, ಬೋರ್ಡ್ ಇದೆ, ಹಂಗೆ ಹೋಗೋದು. ಮತ್ತೆ ಐನೂರ್ ಮೀಟರ್ ಮುಂದೆ ಹೋಗಿ, ಮತ್ತೆ ನೂರ್ ಮೀಟರ್ ಮುಂದೆ ಹೋಗಿ ಯಾರು ಯೂಟರ್ನ್ ಮಾಡ್ಕೊಂಡ್ ಬರ್ತಾರೆ? ಹೆಂಗ್ ನಿಂತವ್ರು ಗೊತ್ತಾ? ಕಾರಣದೇ ಇಲ್ಲ, ಆ ತರ ನಿಂತವ್ರೆ ನೋಡಿ. ಹೆಂಗ್ ಹಾಕೋತವ್ರು ನೋಡಿ ಪೊಲೀಸರು. ಏರ್ ಎಂಡ್ ಅಲ್ವಾ, ಟ್ರಾಫಿಕ್ ಫೈನ್ಗೋಸ್ಕರ. ಬೆಂಗಳೂರಲ್ಲಿ Kannadiga auto ಚಾಲಕರಿಗಿಂತ ಹಿಂದಿಯವರು ತುಂಬಾ ಇದ್ದಾರೆ. ಇದು ಇವತ್ತಲ್ಲ, ಆಲ್ಮೋಸ್ಟ್ ಒಂದು ಒಂದೂವರೆ ವರ್ಷದಿಂದ ನಡೀತಾ ಇದೆ. ಲಾಸ್ಟ್ ಟೈಮ್ ನಮ್ಮ ಸರ್ವಣ ಅವರು ಧ್ವನಿ ಎತ್ತಿದ್ರು, ಅದಕ್ಕೆ ಒಬ್ರು ನಾಯಕರು ಉತ್ತರ ಕೊಟ್ಟಿದ್ರು. ಏನಂತ ಗೊತ್ತಾ, ಅವರ ಡಿ ಎಲ್ ಅವರ ಡಾಕ್ಯುಮೆಂಟ್ ಕರ್ನಾಟಕದಿದೆ, ಅದಕ್ಕೋಸ್ಕರ ನಾನು I D card ಗಳನ್ನ ಮಾಡ್ಕೊಟ್ಟಿದ್ದೀನಿ. ಇವರಿಂದ ಒಂದು ಸಂಘಟನೆಯೂ ಕೂಡ ನಿಂತಿದೆ ಈ ಹಿಂದಿ ಚಾಲಕರ ನಡುವೆ. ಹಿಂದಿ ಅಷ್ಟೇ ಅಲ್ಲ, ಹಿಂದಿ, ಬಿಹಾರಿ, ಬೆಂಗಾಲಿ. ನಿನ್ನೆ ಒಂದು ವಿಡಿಯೋ ತುಂಬಾ ವೈರಲ್ ಆಯ್ತು. ನಮ್ಮ ಚಾಲಕರ ಸಂಘಟನೆಯವರು ಒಂದು ಪೋಸ್ಟ್ ಮಾಡಿದ್ರು. ಅದರಲ್ಲಿ ಏನ್ ಹೇಳ್ತಾ ಇದ್ರು ಗೊತ್ತಾ ಅವರು, ಬೆಂಗಾಲಿ ಹುಡುಗರು, ಹಾಕ್ತೀನಿ ಕೇಳ್ಕೊಳ್ಳಿ.
ও তোমার জাট বয় security duty watchman আলার বাড়িয়ে যেন তারে ধরিয়ে আমরা ফটো ফটো মারছি।
watchman watchman আজ দেখলাম গে তারে
আর ওই দেখো হে বাড়িয়ে গিয়ে করে সিকিউরিটি ডিউটি করে আট বারো হাজার পেমেন্ট পায়। আর ও
বারো হাজার না, নাইটও নয় হাজার টাকা আর দিনে এগারো হাজার টাকা, এগারো সাতশো বারো, মতলব বারো হাজার টাকা।
আচ্ছা আচ্ছা দুনো হাজবেন্ড কিলিং করে।
ಇವ್ರೇನಂತವ್ರು ಗೊತ್ತಾ, ಸೆಕ್ಯೂರಿಟಿ ಜಾಬು ಆ ಈ ಜಾಬು ಬಿಟ್ಬಿಟ್ಟು ಸುಮ್ನೆ ಆಟೋ ಲೈನ್ ಬನ್ನಿ, ಚೆನ್ನಾಗಿ ದುಡ್ಡು ಮಾಡ್ಬೋದು, ನಾವಿಲ್ಲಿ ಪಡ್ಕೋತಾ ಇದೀವಿ ಡ್ಯೂಟಿಗಳಿಲ್ಲ ಅಂತ. ಇದರಲ್ಲಿ ಹಿಂದಿ ಚಾಲಕರ ಒಂದು ಗ್ಯಾಂಗ್ಗೆ ತುಂಬ್ಕೊಂಡ್ಬಿಟ್ಟೈತೆ. ಅವ್ರು ದುಡಿತಾ ಇದಾರೆ, ನಾವು ದುಡಿತಾ ಇಲ್ಲ, ನಮಗ್ ದುಡಿಮೆ ಇಲ್ಲ, ಬಾಯ್ ಬಾಯ್ ಬಡ್ಕೋತಾ ಇದೀವಿ, ಡ್ಯೂಟಿಗಳು ಬೀಳ್ತಾ ಇಲ್ಲ ಅಂತ. ಬೈಕ್ ಗಳಲ್ಲಿ ನೋಡಿದ್ರು ಅವರೇ ತುಂಬ್ಕೊಂಡವ್ರೆ, ಆಟೋಗಳಲ್ಲಿ ನೋಡಿದ್ರು ಅವರೇ ತುಂಬ್ಕೊಂಡವ್ರೆ, ಇನ್ನು ಕ್ಯಾಬ್ ಗಳಲ್ಲಿ ಫ್ಲೀಟ್ ಸರ್ವಿಸ್ ಗಳಲ್ಲಂತೂ ಹೇಳಕ್ ಆಗಲ್ಲ, ಆ ರೇಂಜ್ ತುಂಬ್ಕೊಂಡವ್ರೆ. ಏನ್ ಹೇಳ್ತೀರಾ, ಯಾರನ್ನ ಕೇಳ್ತೀರಾ? ಯಾರನ್ನು ಕೇಳಕ್ ಆಗಲ್ಲ. ಯಾಕಂತಂದ್ರೆ ಅವರಿಂದ ಅಭಯ ಹಸ್ತ ನೀಡಿರೋರು ನಮ್ಮ ಚಾಲಕ ಸಂಘಟನೆಗಳು. ನಾವು ಬಡ್ಕೊಳ್ಳೋದಷ್ಟೇ, ಡ್ಯೂಟಿ ಇಲ್ಲ, ದುಡಿಮೆ ಇಲ್ಲ, ಏನ್ ಮಾಡೋದು, ಏನು ಮಾಡಕ್ಕಾಗಲ್ಲ. ಚಾಲಕರು ವಿಷ ಕುಡಿದ್ರು ಕೂಡ ಕೇರ್ ಮಾಡೋರಿಲ್ಲ. ಮೊನ್ನೆ ಮೊನ್ನೆನೇ ಹೇಳ್ದೆ ನಾನು, ಒಬ್ರು ಚಾಲಕರು ವಿಷ ಕುಡಿದ್ರು ಅಂತ. ಯಾಕಂತಂದ್ರೆ ದುಡಿಮೆ ಆಗ್ತಾ ಇಲ್ಲ, ಕಮಿಟ್ಮೆಂಟ್ ಗಳಿಗೆ ಸಾಕಾಗ್ತಾ ಇಲ್ಲ. ದುಡಿಮೆ ಸಾವಿರ, ಕಮಿಟ್ಮೆಂಟ್ ಎರಡ್ ಸಾವಿರ, ದುಡಿಬೇಕಾಗಿರೋದು ಮೂರ್ ಸಾವಿರ. ಇಲ್ಲಿ ಸಾವಿರ ರೂಪಾಯಿ ಮಾಡಕ್ಕೆ ಅರ್ಧ ಊರ್ ಬಾಗ್ಲಾಗ್ತೈತೆ. ಇಂಥ ಸಿಚುವೇಶನ್ ಗಳಲ್ಲಿ ಚಾಲಕರು ಏನ್ ಮಾಡ್ಬೇಕು? ಏನು ಮಾಡೋ ಪೊಸಿಷನ್ ಅಲ್ಲಿ ಇಲ್ಲ. ಬಡ್ಕೋತಾ ಇದೀವಿ ಎಲ್ಲಾರು, ದುಡಿಮೆ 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 ದುಡಿಮೆ. ಜಸ್ಟ್ ಈ ಮಾಲ್ ಆಫ್ ಏಷ್ಯಾ ಇಲ್ಲೇ ಅದ್ರ ಮುಂದೆ ಸರೌಂಡಿಂಗ್ ಅಲ್ಲೇ ನಲವತ್ತು ನಲವತ್ತೈದು ಆಟೋಗಳು ನಿಂತಿದಾವೆ, ಡ್ಯೂಟಿಗಳಿದೆ. ಎಲ್ಲರೂ ಹೇಳ್ತಾರೆ bike taxi bike taxi bike taxi ಒಂದೇ ಪ್ರಾಬ್ಲಮ್ ಅಲ್ಲ, ತುಂಬಾ ತರದ ಪ್ರಾಬ್ಲಮ್ ಗಳಿದಾವೆ. ಲಿಮಿಟ್ ಗಿಂತ ಹೆಚ್ಚು ಆಟೋಗಳಿದಾವೆ ಬೆಂಗಳೂರಲ್ಲಿ. ಅದನ್ನ ಕೇಳೋರು ಯಾರು? ಅದ್ರ ಬಗ್ಗೆ ಪ್ರಶ್ನೆ ಮಾಡೋರು ಯಾರು? ಯಾರು ಇಲ್ಲ. ನಮ್ಮ ಚಾಲಕ ಸಂಘಟನೆಗಳು ಹೇಳೋದೊಂದೇ, ಚಾಲಕ ಸಂಘಟನೆ ಅಲ್ಲ, ನಾನು ಕೂಡ ಹೇಳೋದೊಂದೇ, ಬೈಕ್ ಟ್ಯಾಕ್ಸಿ ಕೋರ್ಟ್ ಅಲ್ಲಿ ಇದೆ, ಯಾರು ಏನು ಮಾತಾಡೋ ಹಾಗೆ ಇಲ್ಲ, ಯಾರು ಯಾರನ್ನು ಅಡ್ಡ ಹಾಕೋ ಹಾಗೆ ಇಲ್ಲ. ನೀವೇನಾದ್ರೂ ಯಾವನೋ ಈ ವಿಡಿಯೋ ಮಾಡಿ ಹೇಳ್ದ ಬೈಕ್ ಟ್ಯಾಕ್ಸಿ ಅವ್ರನ್ನ ಅಡ್ಡ ಹಾಕಿ ನಿಲ್ಸ್ಕೊಂಡು ನೀವೇನಾದ್ರೂ ಮಾಡಿದ್ರೆ ಮೈ ಮೇಲೆ ಕೇಸ್ ಎಳ್ಕೊಂಡು ಕೋರ್ಟು ಕಚೇರಿ ಅಂತ ಅಲಿಬೇಕಾಗತ್ತೆ. ಯಾರೋ ಪುಡಾಂಗ ಹೇಳ್ದ ಅಂತ ದಯವಿಟ್ಟು ಹೇಳ್ತಾ ಇದೀನಿ ನಮ್ಮ ಚಾಲಕರಿಗೆ, ಯಾರೋ ಪುಡಾಂಗ ಹೇಳ್ದ, ಏ ಬೈಕ್ ಟ್ಯಾಕ್ಸಿ ಅವ್ರನ್ನ ಹಿಡೀರಿ, ಬೈಕ್ ಟ್ಯಾಕ್ಸಿ ಸ್ಟಾಪ್ ಆಗ್ಬಿಟ್ಟೈತೆ, ಬ್ಯಾನ್ ಆಗ್ಬಿಟ್ಟೈತೆ, ಮೊನ್ನೆಯಿಂದ ಯಾವನೋ ಒಬ್ಬ ಬಡ್ಕೋತಾನೆ, ಆ ನನ್ ಮಗ ಮಾಡೋದ್ರಿಂದ ಅವನೇನೋ ಮಾಡ್ಬಿಡ್ತಾನೆ, ಮಾಡ್ಬಿಟ್ಟು ವಿಡಿಯೋ ಹಾಕ್ಬಿಡ್ತಾನೆ. ಎರಡು ನಿಮಿಷದ ಕೆಲಸ ಸರ್ ನಿಮ್ಮನ್ನ ಮಿಸ್ಲೀಡ್ ಮಾಡೋದು. ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗೈತೆ ಅಂತ ಯಾವ್ದೋ ಒಂದು ಸರ್ಟಿಫಿಕೇಟ್ ನ ತೋರಿಸಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗೈತೆ ಎಲ್ಲಾರ್ನು ಹಿಡಿದು ಹಿಡಿದು ಗುಡ್ಡೆ ಹಾಕಿ. ಮೊನ್ನೆ ಮೈಸೂರಲ್ಲಿ ಏನಾಯ್ತು, ಅಷ್ಟೆಲ್ಲಾ ಚಾಲಕರು ಬೈಕ್ ಟ್ಯಾಕ್ಸಿಯಿಂದ ತೊಂದ್ರೆ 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 ಅಂತ ಹೇಳಿದ್ರೆ ಏನಾಯ್ತು ಬೈಕ್ ಟ್ಯಾಕ್ಸಿ ಬಗ್ಗೆ? ಮೈಸೂರಲ್ಲಿ ಅಷ್ಟೆಲ್ಲಾ ಚಾಲಕರು ಸೇರ್ಕೊಂಡು ಬೈಕ್ ಟ್ಯಾಕ್ಸಿ ಅಡ್ಡ ಹಾಕಿ ಕರ್ಕೊಂಡ್ ಬಂದು ಗುಡ್ಡೆ ಹಾಕಿ ಪೊಲೀಸ್ ಸ್ಟೇಷನ್ ಹೋದ್ರೆ ಏನಾಯ್ತು ಗೊತ್ತಾ? ಅವರು ಅವ್ರ ಪಾಡಿಗೆ ದುಡಿಮೆ ಮಾಡ್ತಾ ಇದ್ದಾರೆ, ನೀವು ನಿಮ್ ಪಾಡಿಗೆ ದುಡಿಮೆ ಮಾಡಿ. ಬೈಕ್ ಟ್ಯಾಕ್ಸಿ ಅವರು ಒಳಗಡೆ ಬಂದು ಪಿಕ್ ಮಾಡೋ ಹಾಗಿಲ್ಲ, ಒಳಗಡೆ ಬಂದು ಡ್ರಾಪ್ ಮಾಡಬಹುದು. ಇದೇ ನಡೆದಿತ್ತು ಮೈ ಮೈಸೂರಲ್ಲಿ. ಪೊಲೀಸರು ಹೇಳಿದ್ರು, ನೀನ್ ಹತ್ತು ಜನ ಕರ್ಸೋದು ನಾನು ನೂರ್ ಜನ ಕರೆಸ್ತೀನಿ ಇವಾಗ. ಇದೇ ನಡೆದಿರೋದು. ಸೊ ಆದಷ್ಟು ಯಾರೋ ಹೇಳ್ದ ಯಾವನೋ ಹೇಳ್ದ ಬಲಿ ಆಗಕ್ ಹೋಗ್ಬೇಡಿ. ಇನ್ಕ್ಲೂಡಿಂಗ್ ನಾನು ಕೂಡ ನಾನು ಕೂಡ ಹೇಳ್ದೆ ಅಂತ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗೈತೆ ಅಂತ ಒಂದು ವಿಡಿಯೋ ಮಾಡ್ಬಿಟ್ಟು ಬೈಕ್ ಟ್ಯಾಕ್ಸಿ ಚಾಲಕರನ್ನ ಹಿಡಿದು ಹಾಕಿ ಅಂತ ಹೇಳ್ಬಿಟ್ರೆ ನೀವು ಹಿಡಿದು ಹಾಕ್ಬಿಡ್ತೀರಾ, ಹಿಂದೆ ಮುಂದೆ ನೋಡಲ್ಲ. ಹಾಕ್ಬಿಟ್ಟು ಅಲ್ಲಿ ಪೊಲೀಸರು ಕೇಸು ನಿಮ್ಮ ಮೇಲೆ ರಿಜಿಸ್ಟರ್ ಮಾಡ್ತಾರೆ. ಯಾರ ಹತ್ರ ಹೋಗ್ತೀರಾ? ಕೋರ್ಟು ಕೇಸು ಕಚೇರಿ ಅಲ್ಕೊಂಡ್ ಕೂತ್ಕೋತೀರಾ. ಸೊ ಆದಷ್ಟು ಯಾವನೇ ಹೇಳಿದ್ರು ಕೂಡ ನಂಬಕ್ ಹೋಗ್ಬೇಡಿ. ಅಫಿಷಿಯಲಿ ಕೋರ್ಟ್ ಇಂದ ರೆಸ್ಪಾನ್ಸ್ ಬರೋ ತನಕ ಸ್ವಲ್ಪ ವೇಟ್ ಮಾಡಿ. ಇವಾಗ್ಲೂ ನಾನು ನಿಮ್ಗೆ ಓಪನ್ ಅಪ್ ಆಗಿ ಹೇಳ್ತಾ ಇದ್ದೀನಿ. ಆಲ್ರೆಡಿ ಬೈಕ್ ಟ್ಯಾಕ್ಸಿ ಕೇಸ್ ಯಾವಾಗಿಂದ ನಡೀತಾ ಇದೆ ಅನ್ಕೊಂಡಿದ್ರ? ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಿಂದ ನಡೀತಾ ಇರೋದು ಇನ್ನೂವರೆಗೂ. District court, state court, high court, high court ಇಂದ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಇಂದ ಏನೇ ತೀರ್ಪು ಬಂದ್ರು ಕೂಡ ಅದಕ್ಕೆ ತೀರ್ಪು ಯಾರ ಪರವಾಗಿ ಬರುತ್ತೆ ಹೇಳಕ್ಕಾಗಲ್ಲ. ಅವ್ರ ಪರವಾಗಿ ಬಂತ ನಾವು ಕೂಡ ಸುಪ್ರೀಂ ಕೋರ್ಟ್ಗೆ ಹೋಗ್ಬಹುದು, ಅವ್ರು ನಮ್ ಪರವಾಗಿ ಬಂತ ಅವರು ಕೂಡ ಸುಪ್ರೀಂ ಕೋರ್ಟ್ಗೆ ಮನವಿನ ಸಲ್ಲಿಸಬಹುದು. ಯೋಚನೆ ಮಾಡಿ. ಇವಾಗಿರುವಂತ ಸಿಚುವೇಶನ್ ಅಲ್ಲಿ ಬೈಕ್ ಟ್ಯಾಕ್ಸಿಯಿಂದ ದುಡಿಮೆ ಇಲ್ಲ, ಓಪನ್ ಅಪ್ ಆಗಿ ಹೇಳ್ತಾ ಇದ್ದೀನಿ. ಹೌದು, ಯಾಕಂತಂದ್ರೆ ಇದನ್ನ ಮಾಡಿರೋದು ಕೂಡ ನಮ್ಮ ಚಾಲಕರೇ. ನೆಟ್ಟಿಗೆ ಮೀಟರ್ ಹಾಕೊಂಡು ಓಡಿಸಿದ್ರೆ ಯಾರು ಕೂಡ ಬೈಕ್ ಟ್ಯಾಕ್ಸಿನ ಬುಕ್ ಮಾಡ್ತಾ ಇರ್ಲಿಲ್ಲ, ಯಾರು ಕೂಡ ಬೈಕ್ ಟ್ಯಾಕ್ಸಿ ಕಡೆ ಹೋಗ್ತಾ ಇರ್ಲಿಲ್ಲ. ನಾವೇ ಮಾಡಿರೋದು, ನಮ್ಮ ಕಾಲ್ ಮೇಲೆ ನಾವೇ ಕಲ್ಲು ಹಾಕೊಂಡಿರೋದು. ಇದರಿಂದ ಇದ್ರ ವಿರುದ್ಧವಾಗಿ ತುಂಬಾ ಜನ ಲೈವ್ ಮಾಡ್ತಾರೆ, ಮಾತಾಡ್ತಾರೆ, ಮಾತಾಡ್ಕೊಳ್ಳಿ, I don't care. ಯಾಕಂದ್ರೆ ನಾನು ಇರೋದನ್ನ ಇರೋ ರೀತಿ ಹೇಳಿ ಅಭ್ಯಾಸ ನನ್ಗೆ. ಇವ್ರ ಹತ್ರ ಒಂದು, ಅವ್ರ ಹತ್ರ ಒಂದು, ಅವ್ರಿಗೊಂದು, ಇವ್ರಿಗೊಂದು ಹೇಳಲ್ಲ. ಏನ್ ಪಾಯಿಂಟ್ ಇದೆ ಪಾಯಿಂಟ್ ಇಟ್ಟು ಮಾತಾಡ್ತೀನಿ ನಾನು, ಪಾಯಿಂಟ್ ಟು ಪಾಯಿಂಟ್. ಸುಮ್ನೆ ಚಾಲಕರನ್ನ ಗುಡ್ಡೆ ಹಾಕೊಂಡು ಡ್ಯೂಟಿಗಳನ್ನ ವೇಸ್ಟ್ ಮಾಡ್ಕೊಂಡು ಇಲ್ಲ ಮಾಡಕ್ ಹೋಗ್ಬೇಡಿ. ಯಾರೋ ಹೇಳ್ದ ಬೈಕ್ ಟ್ಯಾಕ್ಸಿನ ಅಡ್ಡ ಹಾಕಕ್ ಹೋಗ್ಬೇಡಿ, ನಿಮ್ ಮೇಲೆ ಕೇಸ್ ದಾಖಲಾಯ್ತು ಅಂತಾನೆ ನಿಮ್ಮ ಫ್ಯಾಮಿಲಿ ಅಲಿಬೇಕು. ಸೊ ಯೋಚನೆ ಮಾಡಿ, ಅಷ್ಟೇ ಹೇಳೋದು. ಹೆಬ್ಬಾಳದಲ್ಲಿ ಹೊಸದಾಗಿ ಫ್ಲೈಓವರ್ ಓಪನ್ ಆಗಿದೆ, ಟ್ರಾಫಿಕ್ ಕಮ್ಮಿ ಆಗುತ್ತೆ ಅಂತ. ಬಟ್ ನೋಡೋಣ ಬನ್ನಿ, ಟ್ರಾಫಿಕ್ ಕಮ್ಮಿ ಆಗಿದೆಯೋ ಜಾಸ್ತಿ ಇದೆಯೋ. ಇವಾಗ ನಾನು ಎಕ್ಸಾಕ್ಟ್ ಆಗಿ ಎಸ್ಟೀಮ್ ಮಾಲ್ ಹತ್ರ ಇದ್ದೀನಿ. ಟೈಮ್ ಬಂದ್ಬಿಟ್ಟು ಐದು ಐವತ್ನಾಲ್ಕು. ಇಲ್ಲಿಂದ ಅಲ್ಲಿಗೆ ಹೋಗಕ್ಕೆ ಎಷ್ಟು ಟೈಮ್ ತಗುಲುತ್ತೆ? ನಿಜಾನ ಸುಳ್ಳ? ಬನ್ನಿ ನೋಡೋಣ. ಟೈಮ್ ಬಂದ್ಬಿಟ್ಟು ಐದು ಐವತ್ತೈದು, ಕರೆಕ್ಟ್ ಆಗಿ ಎಸ್ಟೀಮ್ ಮಾಲ್ ಮುಂದೆ ಇದ್ದೀನಿ. ನೋಡೋಣ ಇವಾಗ ಹೊಸ ಫ್ಲೈಓವರ್ ಓಪನ್ ಆಗೈತಲ್ಲ, ಅದರಿಂದ ಏನು ಟ್ರಾಫಿಕ್ ಕಮ್ಮಿ ಆಗಿದೆಯಾ ಜಾಸ್ತಿ ಆಗಿದೆಯಾ? ಹಿಂದೆ ಇರೋದು ಎಸ್ಟೀಮ್ ಮಾಲ್. ಆ ಕಡೆ ಫ್ರೀ ಇದೆ, ಆ ಕಡೆ ಗಾಡಿಗಳು ಸ್ಪೀಡ್ ಆಗಿ ಹೋಗ್ತಾ ಇದಾವೆ, ಅಲ್ಲೇನ್ ತೊಂದ್ರೆನೇ ಇಲ್ಲ. ಪ್ರಾಬ್ಲಮ್ ಇರೋದು ಈ ಸರ್ವಿಸ್ ರೋಡ್ ಅಲ್ಲಿ. ಈ ಈ ರೀತಿ ಜಾಮ್ ಆಗಕ್ ಕಾರಣ ಏನ್ ಗೊತ್ತಾ? ಇವಾಗ ಇದೊಂದು ಚಿಕ್ಕದಾಗಿ ರೋಡ್ ಇದೆ, ಇದನ್ನ ಈ ಕಡೆ ರೈಟ್ ಸೈಡ್ ಇನ್ನೂ ಕ್ಲೋಸ್ ಇದೆ, ಅಲ್ಲೂ ಕನ್ಸ್ಟ್ರಕ್ಟ್ ಮಾಡ್ತಾ ಇದಾರೆ. ಅದೊಂದೇನಾದ್ರೂ ಓಪನ್ ಆಯ್ತು ಅಂತಂದ್ರೆ ಸ್ವಲ್ಪ ತಕ್ಕ ಮಟ್ಟಿಗೆ ಟ್ರಾಫಿಕ್ ಕಮ್ಮಿ ಆಗ್ಬೋದು, ಹೇಳಕ್ಕಾಗಲ್ಲ. ಬಟ್ ಡಿಪೆಂಡ್ ಅಪಾನ್ ಗಾಡಿಗಳು ಎಷ್ಟು ಗಾಡಿಗಳು, ಆಂಬುಲೆನ್ಸ್ ಸಿಕ್ಕಾಕೊಂಡ್ಬಿಟ್ಟೈತೆ ಹಿಂದೆ. ರೈಟ್ ಹೋಗ್ಬೇಕಂದ್ರೂ ಇದೇ ರೋಡ್ ಅಲ್ಲಿ ಹೋಗ್ಬೇಕು, ಲೆಫ್ಟ್ ಹೋಗ್ಬೇಕಂದ್ರೂ ಇದೇ ರೋಡ್ ಅಲ್ಲಿ ಹೋಗ್ಬೇಕು, ಯೂ ಟರ್ನ್ ಮಾಡ್ಕೊಂಡು ಮೇಲೆ ಹೋಗ್ಬೇಕಂದ್ರೂ ಇದೇ ರೋಡ್ ಅಲ್ಲಿ ಹೋಗ್ಬೇಕು. ಸೊ ಸ್ವಲ್ಪ ಜಾಮ್ ಜಾಸ್ತಿನೇ ಇರುತ್ತೆ ಇಲ್ಲಿ. ಯಾಕಂತಂದ್ರೆ ಲೆಫ್ಟ್ ಹೋಗ್ಬೇಕಾದವನು ಆ ಕಡೆಯಿಂದ ಬಂದು ಈ ಇದ್ರಲ್ಲಿ ಸಿಕ್ಕಾಕೊಂಡು ಲೆಫ್ಟ್ ಹೋಗ್ಬೇಕು. ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಬನ್ನಿ ಸರ್, ಹೋಗಿ ಸರ್, ಹೋಗಿ ಸರ್. ರೈಟ್ ಹೋಗ್ಬೇಕು ಇದೇ ರೋಡ್, ಲೆಫ್ಟ್ ಹೋಗ್ಬೇಕು ಇದೇ ರೋಡ್. ರೋಡ್ ಚೆನ್ನಾಗ್ ಮಾಡೋರೆ, ಫ್ರೀ ಐತೆ, ಇಲ್ಲಂತೂ ಫ್ರೀ ಐತೆ, ರೋಡ್ ಫುಲ್ ಫ್ರೀ, ರೋಡ್ ಚೆನ್ನಾಗಾಗೈತೆ. ಸ್ವಲ್ಪ ಟ್ರಾಫಿಕ್ ಇತ್ತು, ಅದೊಂದು ರೋಡ್ ಆಗ್ಬಿಟ್ರೆ ಕ್ಲಿಯರ್ ಆಗುತ್ತೆ. ಗಾಡಿ ಓಡಿಸ್ಕೊಂಡು ಕ್ಯಾಮ್ರಾದಲ್ಲಿ ಮಾತಾಡ್ಕೊಂಡು don't worry, ಅದು ಕ್ಯಾಮ್ರಾ ಫಿಕ್ಸ್ ಆಗೈತೆ. ಸೊ ಇವಾಗ ನಾನು ಸ್ವಲ್ಪ ರೈಟ್ ಅಲ್ಲಿ ಬರ್ತಾ ಇದ್ದೀನಿ. ಕಾರಣ ಏನಪ್ಪಾ ಅಂತಂದ್ರೆ ತೋರ್ಸಕ್ಕೆ. ಸೊ ಮೊದಲು ಇಲ್ಲಿ ಬಂದು ಇಲ್ಲಿಂದ ಈ ಕಡೆ ಹೋಗ್ತಿದ್ವಿ, ಇದನ್ ನೋಡ್ತಾ ಇದ್ರಲ್ವಾ, ಹಿಂಗ್ ಕ್ರಾಸ್ ಆಗ್ತಿದ್ವಿ. ಇವಾಗ ಇಲ್ಲ, ಡೈರೆಕ್ಟ್ ಸ್ಟ್ರೈಟ್ ಹೋಗೋದು. ಆ ಕಡೆ ಸ್ವಲ್ಪ ಟ್ರಾಫಿಕ್ ಕಮ್ಮಿ ಇದೆ, ಈ ಕಡೆ ಟ್ರಾಫಿಕ್ ಕಮ್ಮಿ ಇದೆ. ಇದೇ ಇದೇನಿದೆಯಲ್ಲ ಇದೇ ಓಪನ್ ಆಗಿರೋದು ಹೊಸದಾಗಿ. ಇವಾಗ ಕನೆಕ್ಟ್ ಆಗೋದು ಎಲ್ಲಿ ಅಂತಂದ್ರೆ ನಾಗವಾರದಿಂದ. ಇವನ ಅವನ ಉಲ್ಟಾ ಹೋಗ್ತಾವನೆ ಎಲ್ಬೋರ್ಡು. ಸೊ ಡೈರೆಕ್ಟ್ ಬಹಳ ದಾಟುತ್ತೆ, ಜಾಸ್ತಿ ಇಲ್ಲ, ಐದ್ ನಿಮಿಷ ತಗಲ್ತು. ಸ್ವಲ್ಪ ಟ್ರಾಫಿಕ್ ಇತ್ತು, ತಗಲ್ತು ಐದ್ ನಿಮಿಷ. ಇವಾಗ ನಾವು ಡೈರೆಕ್ಟ್ ಆಗಿ ಇಳಿತಾ ಇರೋದು ಆರು ಗಂಟೆ ಹೆಬ್ಬಾಳ ದಾಟುತ್ವಿ. ಇವಾಗ ನಾವು ದಾಟ್ಬಿಟ್ಟು ಎಲ್ಲಿಗೆ ಬಂದಿದೀವಿ ಅಂತಂದ್ರೆ ಡೈರೆಕ್ಟ್ ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ತೋರಿಸ್ತೀನಿ. ಡೈರೆಕ್ಟ್ ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ಗೆ ಬಂದ್ವಿ. ಬಟ್ ಫುಲ್ ಸ್ಪೀಡ್ ಹಾಕೊಂಡ್ರೆ ಇಲ್ಲಿ ಗಾಡಿ ಕಂಟ್ರೋಲ್ ಆಗೋದು ಕಷ್ಟ. ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ದಾಟದ್ವಿ ಜಸ್ಟ್ ಫೈವ್ ಮಿನಿಟ್ಸ್ ಅಲ್ಲಿ. ಸ್ವಲ್ಪ ಕಮ್ಮಿ ಆಗಿದೆ ಟ್ರಾಫಿಕ್, ಕಮ್ಮಿ ಆಗಿದೆ. ನಾನು ಅನ್ಕೊಂಡಿದ್ದೆ ಜಾಸ್ತಿ ಟೈಮ್ ಹಿಡಿಯುತ್ತೆ ಅಂತ. ಐದ್ ನಿಮಿಷದಲ್ಲಿ ಐದು ಐವತ್ತೈದು ಆರು ಗಂಟೆ ಕರೆಕ್ಟ್ ಆಗಿ ಹೆಬ್ಬಾಳ ದಾಟಿ ಬ್ಯಾಪ್ಟಿಸ್ಟ್ ಹತ್ರ ಬಂದಿದ್ವಿ. ಇವಾಗ ನಮ್ಗೆ ಟ್ರಾಫಿಕ್ ಎಲ್ಲಿ ಸಿಗುತ್ತೆ ಗೊತ್ತಾ? ಮುಂದೆ ಸಿ ಬಿ I ಇಂದ ಬೇಕರಿ ಸರ್ಕಲ್, ಪ್ಯಾಲೇಸ್ ಗುಟ್ಟಳ್ಳಿ, ಪ್ಯಾಲೇಸ್ ಗುಟ್ಟಳ್ಳಿಲೇ ನಮ್ಗೆ ಜಾಸ್ತಿ ಜಾಮ್ ಸಿಗೋದು. ಅಲ್ಲಿಂದ ಸಿ ಎಂ ಹೌಸ್ ಅಲ್ಲಿ ಸ್ವಲ್ಪ ಜಾಮ್ ಇದೆ. ಯಾಕಂತಂದ್ರೆ ಸಿಂಗಲ್ ಬ್ರಿಡ್ಜ್, ಅದೇ problem, full jam. C B I ಇಲ್ಲಿಂದ ಜಾಮ್ ಸ್ಟಾರ್ಟ್. ಫ್ಲೈಓವರ್ ಇಂದ ಮೆಕ್ರಿ ಸರ್ಕಲ್ ದಾಟೋದ್ ಕಷ್ಟ ಆಗ್ಬಿಟ್ಟೈತೆ. ಅಲ್ಲಿಂದ ಫಾಸ್ಟ್ ಆಗಿ ಬಂದ್ಬಿಡ್ತೀವಿ. ಪ್ಯಾಲೇಸ್ ಗುಟ್ಟಳ್ಳಿ ಹತ್ರನು ಸ್ವಲ್ಪ ಸ್ಲೋ ಮೂವಿಂಗ್ ಇರುತ್ತೆ. ಪ್ಯಾಲೇಸ್ ಗ್ರೌಂಡ್ ಇದಾವಲ್ಲ ಅಲ್ಲಿ, ಅಲ್ಲಿಂದ ದಾಟದ್ಮೇಲೆ ಆ ಪ್ಯಾಲೇಸ್ ಗುಟ್ಟಳ್ಳಿ ಫ್ಲೈಓವರ್ ಬರುತ್ತಲ್ಲ, ಅಲ್ಲಿನೇ ಸ್ವಲ್ಪ ಜಾಸ್ತಿ.